ಏನು?
ಏನು ದೋಸ್ತ, ಇಷ್ಟು ದಿನ ಕಣ್ಣಿಗೆ ಬಿದ್ದಿಲ್ಲ,
ಹಾಗೇನಿಲ್ಲ ದೋಸ್ತ, ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೆ ಬರಲಿಲ್ಲ.
ಅಂಥದ್ದೇನು ಪ್ರಾಬ್ಲಮ್ ದೋಸ್ತ ನನ್ಗೆ ಹೇಳಾರದು?
ಮೊನ್ನೆ ನಮ್ಮ ಹುಡುಗಿ ಹತ್ತು ಸಾವಿರ ಕೇಳಿದ್ಲು, ಅದಕ್ಕೆ ಕೊಡೋಕ್ಕಾಗಲಿಲ್ಲ.
ಯಾಕ?
ಇಲ್ಲ ಮಗ, ಬೇಕಿದ್ರೆ ಚಪ್ಪಲಿ ತೊಗೊಂಡಿ ಕಲ್ ತೊಗೊಂಡಿ, ಗೊತ್ತಿದ್ರು ಗೊತ್ತಿರೋ ಕೇಳ್ದಲ್ಲ ದೋಸ್ತ. ವಿಮಲ್ ತನಕ ಐದು ರೂಪಾಯಿ ಇಲ್ಲ, ಇನ್ನು ಹತ್ತು ಸಾವಿರ ಹೇಳ್ತಿರ್ಲಿ.
ಸರಿ ಆಯ್ತು ಬಿಡ್ಲ ದೋಸ್ತ, ಅದೇ ನಿಮ್ಮ ಹುಡುಗಿ ಹತ್ರ ಹೇಳ್ಬೇಕಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಕೊಡ್ತೀನಂತ.
ಅದೇ ಹೇಳಿನ ದೋಸ್ತ.
ಏನಂದ್ಲು?
ಏನಂದ ದೋಸ್ತ, ನಿಂದ ನಿನಗೆ ಅಂದ ನನಗೆ ಅಂದ್ಲು.
ಹೋಗ್ಲಿ ಬಿಡು ದೋಸ್ತ, ಈ ಹಾಳಾದ ಹುಡುಗಿಯರು ನಂಬಿ ನಮ್ಮಂಥ ಹುಡುಗರ ಜೀವನ ಎಲ್ಲ ಹಾಳಾಗೋಗ್ಯದ. ಈ ಪ್ರೀತಿ ಪ್ರೇಮ ನಮ್ಮಂಥವ್ರಿಗೆಲ್ಲ, ಹಾಳಾದ ದುಡ್ಡಿದ್ದವ್ರಿಗೆ ಮಾತ್ರ. ಹೋಗ್ಲಿ ಬಿಡು, ಮಲ್ಲೂನ್ ಏನಾದ್ರು ನೋಡ್ದ?
ಹ್ಞೂ ದೋಸ್ತ, ನೋಡಿದ್ನಿ. ಯಾವಾಗಲೂ ಸೇರ್ತೀವಲ್ಲ ನಾವು ಜಾಗದಲ್ಲಿ, ಅಲ್ಲಿದ್ದಾನೆ.
ಓಂ ಬಾ.
ಬಾ.
ಹತ್ತು.
ನಮ್ಗೋ.
ಇವನು ಏನಾಗ್ಯದನಪ್ಪ, ಬರೀ ಪೆನ್ನು ಪೇಪರ್ ಹಿಡ್ಕಂಡೆ ಕುಂತಿರ್ತಾನ, ಏನು ಮಾಡ್ಬೇಕಂತ ಮಾಡ್ಯಾನ. ಏನು ದೋಸ್ತ, ಏನು ಬರೋಕಿತ್ತಲ್ಲ?
ಏನಿಲ್ಲ ದೋಸ್ತ, ನೆಕ್ಸ್ಟ್ ಫಿಲಮ್ಗೆ ಸ್ಟೋರಿ ಬರೆಯಕತ್ತಿದ್ದೆ.
ಹಾಂ ಬರೀಪ್ಪ, ಮತ್ತು ನನ್ನಿಂದ ಯಾಕೆ ನಿನ್ನ ಪ್ರಾಬ್ಲಮ್ಮು?
ಹಂಗೇನಿಲ್ಲ ದೋಸ್ತ, ಮುಗೀತು, ನಾನು ಬರ್ತೇನೆ ನಡಿ.
ಸರಿ ಬಾ.
ಯಾಕೆ ದೋಸ್ತ ಅವ ಅಲ್ಲೇ ನಿಂತಾನ?
ಏ ಹಂಗೇನಿಲ್ಲ, ಅವ್ರ ಹುಡುಗಿ ಏನೋ ಬಿಟ್ಟಾಳಂತ ಅದಕ್ಕೆ ಹಂಗೆ ನಿಂತಾನ.
ಅವನಿಗೇನಾಯ್ತಪ್ಪ ಮತ್ತೆ?
ಏ
ಯಾಕ್ಲ ದೋಸ್ತ ಇಲ್ಲೇ ನಿಂತಲ್ಲ?
ಏನ ಬಿಡ ದೋಸ್ತ.
ದೋಸ್ತ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ನೀನು ಪ್ರೀತಿಸಿದ್ ತಪ್ಪಲ್ಲ, ಆದ್ರೆ ನೀನು ಪ್ರೀತಿಸೋಕೆ ಮುಂಚೆ ಆಕಿ ನಿನ್ನ ಪರ್ಸ್ ನೋಡಿ ಇಷ್ಟಪಡಕತ್ತಾಳ ಇಲ್ಲ ನಿನ್ನ ಮನಸ್ಸು ನೋಡಿ ಇಷ್ಟಪಡಕತ್ತಾಳ ಅಂತ ತಿಳ್ಕೊಬೇಕಾಗಿತ್ತು. ಆದ್ರ ನೀನು ಆಕಿ ಕೇಳಿ ಕೇಳ್ದಾಗೆಲ್ಲ ಕೇಳಿ ಕೇಳ್ದು ಕೊಟ್ಕೊಂಡು ಬಂದಿ. ಆದ್ರೆ ಇವಾಗ ನಿನ್ನ ಪರ್ಸ್ ಖಾಲಿ, ಆಕಿ ನಿನ್ನ ಮನಸ್ಸು ಬಿಟ್ಟು ಹೋದ್ಲು ಅಷ್ಟೇ ದೋಸ್ತ. ಆಕಿ ನಿನ್ನ ಹತ್ರ ಇರೋ ದುಡ್ಡು ನೋಡಿ ಇಷ್ಟಪಟ್ಲು ಹೊರತು ನಿನ್ನ ಮನಸ್ಸು ನೋಡಿ ಯಾವತ್ತೂ ಇಷ್ಟಪಡ್ಲಿಲ್ಲ. ಅಂತ ಆಕಿಗೋಸ್ಕರ ನೀನ್ ಚಿಂತೆ ಮಾಡ್ತಿರ್ಲೆ.
ಸರಿ ದೋಸ್ತ, ಇನ್ ಮೇಲೆ ಆಕಿ ನೆನಪು ಕೂಡ ಮಾಡ್ಕಿದ್ದಲ್ಲ, ಬಿಟ್ಟು ಬಿಡ್ತೀನಿ.
ಸರಿ ದೋಸ್ತ,
ನಿಲ್ಲು ದೋಸ್ತ, ಒಂದ್ ಮಾತು ಹೇಳ್ತೀನಿ, ಬೇಜಾರು ಪಡ್ಕೋಬೇಡ.
ಹೇಳು ದೋಸ್ತ.
ಇಪ್ಪತ್ತು ದಿವಸದ ಪ್ರೀತಿನೇ ಮರೆಯಕ್ಕಾಗಲಿಲ್ಲ ನೀನು, ಇಷ್ಟು ವರ್ಷ ಪ್ರೀತಿ ಮಾಡಿದ್ರ ಹೆಂಗ ಮರ್ತಿ?
ದೋಸ್ತ, ಇಪ್ಪತ್ತು ದಿನದಿಂದ ಯಾವಾಗಿನ ಬಂದ್ಲಂತ ಆಕಿನ ಬಗ್ಗೆ ಇಷ್ಟೊಂದು ಯೋಚನೆ ಮಾಡೋದಕ್ಕಿಂತ ಇಪ್ಪತ್ತು ವರ್ಷ ನೀನ್ ಸಾಕಿ ಬೆಳೆಸಿದ ನಿನ್ನ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡು. ಅವಾಗ ನಿನಗೆ ಗೊತ್ತಾಗುತ್ತೆ ನಿನ್ನ ತಂದೆ ತಾಯಿ ಪ್ರೀತಿ ಮುಂದೆ ಯಾವಾಗಿನ ಪ್ರೀತಿನೂ ಶಾಶ್ವತ ಅಲ್ಲ ಅಂತೇಳಿ.
ಸಾರ್ಲೇ ದೋಸ್ತ.
ಹೋಗ್ಲಿ ಬಿಡು ದೋಸ್ತ, ನೆನಪಿಸ್ಬಾರ್ದಿತ್ತು.
ದೋಸ್ತ, ಒಂದು ಮಾತು ಹೇಳಿ, ಆಕಿನ ಮರ್ತರ್ತಾನೆ ನೆನಪಾಗ.
ಅಂದ್ರೆ ನಿನ್ನೆ ಮರ್ತಿಲ್ಲ ಆಕಿನ? ಹೌದು ದೋಸ್ತ, ಅಂಥದ್ದು ಏನಾಗಿತ್ತು?
ಹ್ಞೂ ದೋಸ್ತ, ಅವತ್ತೊಂದಿನ
ಏನು ದೋಸ್ತ, ಇಷ್ಟು ಗಿಚ್ಚಾಗಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದಿ?
ಏನಿಲ್ಲಲೇ, ಇವತ್ತು ಕೆಲಸ ಇರಲಿಲ್ಲಲ್ಲ, ಹಂಗೆ ಸುಮ್ಮನೆ ತಿರ್ಗಾಡಕ್.
ನಾವೇನು ಎಲ್ಲಿಗೇನು ಹೋಗ್ಬೇಕಾದ್ರೆ ಇಂಥ ಚಲೋ ಬಟ್ಟೆನಿಲ್ಲ ನಮ್ಮ ಹತ್ರ. ನೀವೇನು ಬಿಡಪ್ಪ ಸೌಕರ್ ಮಂದಿ.
ದೋಸ್ತ, ಬ್ರ್ಯಾಂಡೆಡ್ ಬಟ್ಟೆ, ಕೈ ತುಂಬ ಹಣ, ದೊಡ್ಡ ಮನೆ ಇದ್ರೆ ಅಷ್ಟೇ ಸೌಕರ್ತನ ಬರಲ್ಲ. ದೊಡ್ಡ ಗುಣ, ಒಳ್ಳೆ ಮನಸ್ಸು, ನಡ್ಕೋ ರೀತಿ ಮೇಲೆ ಸೌಕರ್ತನ ಬರೋದು. ಕೆಲವರು ಇರ್ತಾರೆ, ಕೈಯಲ್ಲಿ ಸ್ವಲ್ಪ ಕಾಸು ಬಂದ್ರೆ ಸಾಕು, ಅವ್ರು ಹೆಂಗೆ ಬಂದರು ಎಲ್ಲಿಂದ ಬಂದ್ರು ಅನ್ನೋದೇ ಮರ್ತು ಬಿಡ್ತಾರೆ. ಅಂಥವ್ರಿಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕೈಯಲ್ಲಿ ದುಡ್ಡು ಬಂದಿದೆ ಅಂತೇಳಿ ಯಾರಾದ್ರೂ ಬಡವ್ರು ನಿಮ್ಮ ಎದುರು ಬಂದರೆ ಅಂಥವ್ರಿಗೆ ಸಹಾಯ ಮಾಡಿ, ಅವ್ರನ್ನ ಕೀಳಾಗಿ ನೋಡಬೇಡಿ. ಯಾಕಂದರೆ ಟೈಮ್ ಅನ್ನೋದು ಇವತ್ತು ನಿಮ್ದಾಗಿದ್ರೆ ನಾಳೆ ಅವ್ರದ್ದಾಗಿರ್ಬೋದು. ಯಾರಿಗೆ ಗೊತ್ತು, ಮುಂದಿನ ದಿನ ನೀವು ಅವ್ರ ಹತ್ರ ಸಹಾಯ ಕೇಳೋ ಪರಿಸ್ಥಿತಿ ಬರ್ಬೋದು. ಯಾಕೆ ದೋಸ್ತ ಹೆಂಗೆ ನೋಡಕೈತಲ್ಲ?
ಏನಿಲ್ಲ ದೋಸ್ತ, ನಿನ್ನಂಥ ಒಳ್ಳೆ ಸ್ನೇಹಿತ ಸಿಕ್ಕನಲ್ಲ, ಅದಕ್ಕೆ ನಂಗೆ ಖುಷಿ ಆಗ್ತಿದೆ.
ಹಾಯ್ ರೀ.
ಹಲೋ, ಯಾರು ನೀವು?
ರೀ, ನಾನು ಇಲ್ಲಿ ಪ್ರತಿ ವರ್ಷನೂ ಜಾತ್ರೆಗೆ ಬಂದಲ್ಲಿ ನಿಮ್ಗೆ ನೋಡ್ತೀನಿ ರೀ. ಪ್ರತಿ ವರ್ಷನೂ ನಿಮ್ಮ ಹತ್ರ ಬಂದು ಮಾತಾಡ್ಬೇಕು ಅನಿಸ್ತದೆ, ಬಟ್ ನಂಗೆ ಭಯ ಆಗತ್ತೆ ರೀ. ಅಂದ್ರೆ ಭಯ ಅಂದ್ರೆ ಈಗ ನಂಗೆ ಅದು ಭಯ ಅನಿಸ್ಲಿಲ್ಲ, ಪ್ರೀತಿ ಅನಿಸ್ತದೆ. ನಾನು ನಿಮ್ಗೆ ಪ್ರಪೋಸ್ ಮಾಡ್ತೇನೆ, I love you.
ರೀ, ನೀವು ಯಾರಂತನೂ ಗೊತ್ತಿಲ್ಲ, ಅದರಲ್ಲಿ ಲವ್ ಲವ್ ಗಿವೆಲ್ಲ ನಮ್ಗೆ ಸೂಟ್ ಆಗಲ್ಲ. I am sorry. ನಡಿ ಮಚ್ಚ.
ರೀ ರೀ ನಾ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಅಂದ್ರೆ ನಂಗೆ ತುಂಬ ಇಷ್ಟ ರೀ. ಸಾಯಂಕಾಲ ಇಲ್ಲಿ ನಾಲ್ಕು ಗಂಟೆಗೆ ವೇಟ್ ಮಾಡ್ತಾ ಇರ್ತೀನಿ, ಏನಂತ ಬಂದು ಹೇಳಿ.
ಮಗ, ಹುಡುಗಿ ಚಲೋ ಅವಳೆ, ಒಪ್ಕೊಂಬಿಡು ಇವಾಗಲೇ.
ದೋಸ್ತ, ಎಷ್ಟು ಸಲ ಹೇಳ್ಬೇಕು, ನಮಗೆ ಲವ್ ಗಿವೆಲ್ಲ ಆಗಲ್ಲ, ಸುಮ್ಮನೆ ನಡಿ ಹೋಗಮ್.
ಸರಿ ದೋಸ್ತ, ಇಷ್ಟು ದಿನ ನೀನು ಒಬ್ಬನೇ ಆಗಿದ್ದಿ, ಇನ್ಮೇಲಾದರೂ ಜೊತೆಗಿರಲಿ. ಎಷ್ಟು ದಿನ ಅಂತ ಒಂಟಿ ಆಗಿರ್ತೀಯ? ಇನ್ಮೇಲಾದರೂ ಜೊತೆಗಿರು.
ದೋಸ್ತ, ಉಸಿರಿಗೆ ಉಸಿರಾಗಿರೋ ಹಂಗ ನೀನು ನನಗೆ ಉಸಿರಾಗಿದೆ, ಜೀವಕ್ಕೆ ಜೀವ ಕೊಡಂಗ ಜೀವದ ಗೆಳೆಯರಲ್ಲ, ಸಾಕಷ್ಟೇ, ಮತ್ತೇನು ಬೇಕು?
ಹಂಗಲ್ಲಲೇ ದೋಸ್ತ, ನಾವಿರೋದೇ ಬೇರೆ, ಒಂದು ನಿನ್ನ ಲೈಫಲ್ಲಿ ಒಂದು ಹುಡುಗಿ ಇರೋದೇ ಬೇರೆ. ಆ ಹುಡುಗಿ ಒಳ್ಳೆಯವಳು ಅನ್ಸಕತ್ತಾಳ, ಒಪ್ಕೊಂಬಿಡು.
ದೋಸ್ತ, ನಾ ಮತ್ತೆ ಹೇಳಕತ್ತೀನಿ, ನಮ್ಮ ಕಾಲ್ ಮೇಲೆ ನಾವೇ ಕಲ್ಲು ಹಾಕೋದು ಬೇಡ, ಹೇಳೋದು ಅರ್ಥ ಮಾಡ್ಕೊ.
ದೋಸ್ತ, ಒತ್ತೇರಿದ ಮೇಲೆ ಒತ್ತು ಮುಣಗ್ಲೇಬೇಕು. ಒಂದು ಹುಡುಗನ ಲೈಫಲ್ಲಿ ಒಂದು ಹುಡುಗಿ ಜೊತೇಲಿ ಇರಲೇಬೇಕು. ನೋಡ್ಲೆ, ಲಾಸ್ಟ್ ಸತಿ ಹೇಳಾಕತ್ತೀನಿ, ಆ ಹುಡುಗಿ ಹೋಗಿ ಇವತ್ತು ಪ್ರಪೋಸ್ ಮಾಡು ಅಷ್ಟೇ.
ಸರಿ ಆಯ್ತು ಬಿಡ್ಲೆ ದೋಸ್ತ.
ಏನು ಸಾಹೇಬ್ರು ಹೋಗೋಗ ನನ್ನ ಲವ್ ಇಷ್ಟ ಇಲ್ಲ ಅಂತ ಹೇಳೋಗಿದ್ರು, ನಾ ಬರೋಕಿನ ಮುಂಚೆನೇ ಬಂದು ಕೂತ್ಕೊಂಡಿದ್ದೀರಾ?
ಬರ್ಬಾರ್ದಂತಾನೆ ಇದ್ದೆ.
ಓಕೆ ಬಾಯ್.
ರೀ ನಿಂತ್ಕೊಳ್ಳಿ. ರೀ, ನೀವ್ಯಾರು, ನಿಮ್ಮ ಹೆಸರು ಏನಂತ ಗೊತ್ತಿಲ್ಲ, ಆದ್ರೂ ಒಂದು ಮಾತು ನೇರವಾಗಿ ಹೇಳ್ತಿದ್ದೀನಿ, ಹುಟ್ಟಿದಾಗಿಂದ ಇಲ್ಲಿವರೆಗೆ ತಾಯಿ ಪ್ರೀತಿ ಹೆಂಗಿರುತ್ತಂತ ನೋಡಿಲ್ಲ. ನೀವು ಆ ಪ್ರೀತಿ ಕೊಡ್ತೀರಂತ ಅನ್ಕೊಂಡಿದ್ದೀನಿ, ಕೊಡೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಆದ್ರೆ ನಂಗೆ ನಿನ್ನ ತಾಯಿ ಪ್ರೀತಿ ಕೊಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾನು ಇರೋವರೆಗೂ ನಿನ್ನ ತಾಯಿ ನೆನಪು ಬರಲ್ಲ ಹಾಗೆ ನಾನು ನೋಡ್ಕೋತೀನಿ. I love you.
I love you too. ಹೌದು, ನಿಮ್ಮ ಹೆಸರೇನು?
ನನ್ನ ಹೆಸರು ರಾಧಾ. ನಿಮ್ಮ ಹೆಸ್ರೇನು ಹೇಳಕ್ಕೆ ಹೋಗ್ಬೇಡ್ರಿ, ನಂಗೆ ಗೊತ್ತಿದೆ.
ಹೇಳ ದೋಸ್ತ.
ಎಲ್ಲಿದ್ ಮಗ?
ಇಲ್ಲೇ ನಿಮ್ಮ ಮನೆಗೆ ರೋಡಲ್ಲಿದ್ದೀನಿ.
ಹೌದಾ, ಬರ್ತಾ ಇದ್ದೀನಿ ಇರು.
ಸರಿ ಬಾ.
ಏನು ದೋಸ್ತ, ನಿಮ್ಮ ಹುಡುಗಿ ಸಿಕ್ಮೇಲೆ ಮನೆಲ್ಲ ಮರ್ತು ಬಿಟ್ಟಿದ್ಯಾ?
ಇದು ಸ್ವಲ್ಪ ಜಾಸ್ತಿ ಆಗಲಿಲ್ಲ ನಿಂದು?
ಮತ್ತೆ ಹೆಂಗಳಪ್ಪ ನಿಮ್ಮ ಹುಡುಗಿ?
ಚಲೋ ದೋಸ್ತ. ಏನು ಇವತ್ತು ಹಿಂಗೆ ಮಾತಾಡಕತ್ತಿ?
ಏನಿಲ್ಲ ಮಗ, ನಿನ್ನ ಹತ್ರ ಒಂದು ವಿಷಯ ಹೇಳೋದಿತ್ತು.
ಅಂಥದ್ದೇನ್ಲೆ?
ಹೇಳ್ತೀನಿ ದೋಸ್ತ, ಬೇಜಾರಾಗಬಾರ್ದು ನೀನು.
ಹೇಳಲೆ, ಬೇಜಾರಾಗಲ್ಲ.
ನಿಮ್ಮ ಹುಡುಗಿ ರಾಧಾ ಇದ್ದಾಳಲ್ಲ, ಒಳ್ಳೆಯವಳಲ್ಲ, ಮರ್ತು ಬಿಡು.
ಹ್ಞೂ. ಏನು ಹೇಳಕತ್ತಿ ಅಂತ ಪ್ರಜ್ಞೆ ಇದೆ ದೋಸ್ತ ನಿನಗೆ?
ಹೌದು ದೋಸ್ತ, ನಿಜ ನಾ ಹೇಳ್ತಿರೋದು. ನಿನಗೆ ನಂಬಿಕೆ ಇಲ್ಲ ಅಂದರೆ ನೋಡು ದೋಸ್ತ, ನಿನ್ನೆ ನಿಮ್ಮ ಹುಡುಗಿ ಯಾವನ ಜೊತೆ ಮಾತಾಡ್ಲಕತ್ತಿ, ಹುಡುಗನ ಜೊತೆ.
ಅವ್ರ ಅಣ್ಣನ ತಮ್ಮನ ಆಗಿರ್ಬೋದಲ್ಲ ದೋಸ್ತ.
ಅಣ್ಣನೋ ತಮ್ಮನಾದರೂ ಎಲ್ಲರೂ ಇದ್ದ ಜಾಗದಾಗ ಮಾತಾಡ್ತಿದ್ಲು. ಒಬ್ಬಾಕಿ ಹೋಗಿ ಒಬ್ಬ ಹುಡುಗನ ಜೊತೆ ಯಾಕೆ ಮಾತಾಡ್ತಿದ್ಲು?
ಏನು ಹೇಳಕತ್ತಿ ದೋಸ್ತ?
ಹೇಳೋದು ನಿಂಗೆ ಸುಳ್ಳು ಅನಿಸಿದರೆ ನಿಮ್ಮ ಹುಡುಗಿ ಫೋನ್ ಹಚ್ಚಿ ನೀ ಕೇಳಬೇಕಿದ್ದವ್ರು.
ಇರು ದೋಸ್ತ. ಎಲ್ಲಿದೆಯಾ? ಹೌದಾ, ನಿನ್ನ ಸಂಜೆ ಎಲ್ಲಿಗಾನ ಹೋಗಿದ್ದೇನ? ಸರಿ ಆಯ್ತು ಬಿಡು.
ಏನಂದ ದೋಸ್ತ?
ಏನಂತಾಳೆ, ಮನೇಲಿದ್ದಂಗೆ ಸುಳ್ಳು ಹೇಳ್ತಾಳೆ. ಅದಕ್ಕೆ ನಾನು ಅವತ್ತೇ ಹೇಳಿದೆ ಈ ಲವ್ ಇವೆಲ್ಲ ಬೇಡ ಅಂತ. ನೀನೇ ಚಲೋ ದೋಸ್ತ, ಒಳ್ಳೆ ಹುಡುಗಿ ದೋಸ್ತ ಅಂತೇಳಿ ಹಿಂಗೆ ಮಾಡಿದೆ. ದೋಸ್ತ ಹೇಳ್ತಿದ್ದೀನಿ, ಆಕೆ ಯಾವಾಗಲೂ ಎದುರು ಸಿಕ್ಕರೆ ನನ್ನ ಮರ್ತು ಬಿಡಕ್ಕೆ.
ಹೋಗ್ಲಿ ಬಿಡು ದೋಸ್ತ, ಸಮಾಧಾನ ಮಾಡ್ಕೊ. ಇವಾಗ ಫ್ರೀ ಆಗಿದೆಯಾ?
ಹ್ಞೂ, ಇಷ್ಟು ದಿನ ಇರಲಿಲ್ಲ. ಯಾವಾಗ ಆಕೆ ನನ್ನ ಲೈಫಲ್ಲಿ ಬಂದಾದ್ಲು ಆವಾಗಲಿಂದ ಫ್ರೀನೇ ಇದ್ದೀನಿ. ಹೇಳು ಏನು ವಿಷಯ?
ಏನಿಲ್ಲ, ಇಲ್ಲೇ ಹೋಗ್ಬೇಕಿತ್ತು, ಅದಕ್ಕೆ ಕೇಳಿದೆ.
ದೋಸ್ತ? ಮೊನ್ನೆ ಯಾವಳ ಬಂದಂತ ಅವಳು ಕರ್ದು ಕರ್ದಾಗೆಲ್ಲ ಹೋಗೀನಿ. ಇನ್ನು ನನ್ನ ಜೀವಕ್ಕೆ ಜೀವ ಆಗಿರೋ ನನ್ನ ಜೀವದ ಗೆಳೆಯ ಕರೆದ ಬರಲ್ಲ ಅಂತೀನಿ ನಾನು. ನಡಿ ದೋಸ್ತ. ಎಲ್ಲಿ ಏನಾಯ್ತಣ್ಣ?
ಏನೋ ಗೊತ್ತಿಲ್ಲಣ್ಣ, ಅವಾಗ್ಲಿಂತ ಪ್ರಜ್ಞೆ ತಪ್ಪಿ ಬಿದ್ದಿದ್ರಿ, ನಾನು ನೋಡಿ ಬಂದೆ.
ಹೌದಾ? ಸೊ ಫೋನ್ ಕೊಡ್ತೀರಣ್ಣ?
The subscriber is currently switched off. The subscriber is currently switched off.
Thanks ಅಣ್ಣ. ಏನ್ ದೋಸ್ತ, ಮೊನ್ನೆ ಒಬ್ನೇ ಬಿಟ್ಟು ಬಂದು ಫೋನ್ ಮಾಡ್ರೆ ಫೋನ್ ಸ್ವಿಚ್ ಆಫ್ ಮಾಡಿರ್ತಿ, ಯಾಕ್ಲೆ ಏನಾಗ್ಯದ?
ಏನು ಮಗ, ಅವತ್ತು ಕೆಲಸ ಇತ್ತು, ಅರ್ಜೆಂಟಾಗಿ ಬಂದ್ಬಿಟ್ಟೆ ನಾನು. ನಂಗೆ ಸ್ವಲ್ಪ ಕೆಲಸ ಐತೆ, ಅರ್ಜೆಂಟಾಗಿ ಹೋಗ್ತೀನಿ.
ಇರ್ಲ ದೋಸ್ತ, ಇರು ದೋಸ್ತ, ದೋಸ್ತ ದೋಸ್ತ. ಯಾಕೆ ಇವ್ನು ಹಿಂಗೆ ಓಡ್ತಿದ್ದಾನ? ಏನಾಯ್ತು ಏನಪ್ಪ?
ಹೋಗ್ಲಿ ಬಿಡು ದೋಸ್ತ, ನಿನ್ನಂತ ಒಳ್ಳೆ ಹುಡುಗಗೆ ಮೋಸ ಮಾಡಲ್ಲ, ಆಕೆ ಯಾವತ್ತಿದ್ರೂ ಉದ್ಧಾರ ಆಗಲ್ಲ.
ಹ್ಮ್ ದೋಸ್ತ, ಹೇಳ್ಬೇಕಂದ್ರೆ ಆಕೆಲ್ಲ ಮೋಸ ಮಾಡಿತ್ತು, ನಾನೇ ಮಾಡಿದ್ದು.
ಏನ್ ಹೇಳಕ್ಕಿತ್ಲೇ ನೀನು?
ದೋಸ್ತ, ಅವತ್ ನಾನೇನು ಇರ್ಬೇಕಾದ್ರೆ ಒಂದ್ ಹುಡುಗಿ ಸಿಕ್ ನಿನಗೆ ಆಯ್ ಅಂದಿದ್ಲಲ್ಲ.
ಓ, ಅದೇ ಹುಡುಗಿ ದೇವಸ್ಥಾನ ಹತ್ರ ಕಳ್ಸ ಅಂತ ಹೇಳಿದ್ಲ, ಆ ಹುಡುಗಿನ?
ಹ್ಮ್, ಅವತ್ತೇನಾಯ್ತು ಗೊತ್ತಾ? ಅವತ್ತು.